ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. 2025ರ ನವೆಂಬರ್ ತಿಂಗಳಲ್ಲಿ ಬರ್ತಾ ಇರುವ ಪ್ರಬೋಧಿನಿ ಏಕಾದಶಿ ಅಂದರೆ ದೇವೋತ್ಥಾನ ಏಕಾದಶಿಯ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ಕೊಡ್ತಾ ಇದ್ದೀನಿ. ಕಾರ್ತೀಕ ಮಾಸದ ಶುಕ್ಲ ಪಕ್ಷದಲ್ಲಿ ಬರ್ತಾ ಇರುವ ಈ ದೇವೋತ್ಥಾನ ಏಕಾದಶಿಯನ್ನು ಪ್ರಬೋಧಿನಿ ಏಕಾದಶಿ ಎನ್ನುವ ಹೆಸರಿನಿಂದ ಕೂಡ ಕರೀತಾರೆ ಸ್ನೇಹಿತರೆ. ಚಾತುರ್ಮಾಸದ ಕೊನೆಯ ತಿಂಗಳು ಅಂದರೆ 4 ತಿಂಗಳ ಯೋಗ ನಿದ್ರೆಯ ನಂತರ ಭಗವಂತನಾದ ಮಹಾವಿಷ್ಣುವು ಯೋಗ ನಿದ್ರೆಯಿಂದ ಜಾಗೃತಾವಸ್ಥೆಗೆ ಬರ್ತಾರೆ, ಭಕ್ತರಿಗೆ ದರ್ಶನವನ್ನು ನೀಡುತ್ತಾರೆ. ಹಾಗೆ ತುಳಸಿ ದೇವಿಯೊಂದಿಗೆ ಅವರ ವಿವಾಹ ಆಗತ್ತೆ. ಚಾತುರ್ಮಾಸ ಕೊನೆಗೊಳ್ಳುತ್ತೆ ಸ್ನೇಹಿತರೆ. ಶಿರಡಿಯಲ್ಲೂ ಕೂಡ ಪ್ರತಿಯೊಂದು ಏಕಾದಶಿ ಆಗಿರ್ಬೋದು, ಹಾಗೆ ರಾಮನವಮಿ ಆಗಿರ್ಬೋದು, ಕೃಷ್ಣ ಜಯಂತಿ ಆಗಿರ್ಬೋದು, ಪ್ರತಿಯೊಂದು ಶಿವರಾತ್ರಿ ಆಚರಣೆ ಎಲ್ಲವೂ ನಡೆಯುತ್ತೆ. ಅಂದರೆ ಏಕತೆಯನ್ನು ತೋರುತ್ತೆ ಆ ಕ್ಷೇತ್ರ ಅಂದರೆ ತಪ್ಪಾಗಲಾರದು. ಯಾಕಂದರೆ ಬಾಬಾರವರೇ ನುಡಿದಂತೆ ಸಬ್ಕಾ ಮಾಲೀಕ್ ಏಕ್ ಹೈ ಎನ್ನುವ ಉದ್ದೇಶದಿಂದ ಎಲ್ಲ ಅವತಾರಗಳ ಒಂದು ಪೂಜೆಯನ್ನು ಒಂದು ಸಂಪ್ರದಾಯಬದ್ಧವಾಗಿ ಅಲ್ಲಿ ಆಚರಣೆ ಮಾಡುವ ಪದ್ಧತಿ ಇಂದಿಗೂ ಕೂಡ ಇದೆ. ಬಾಬಾರವರ ಇದ್ದಾಗಿಂದಲೇ ಈ ಆಚರಣೆಯನ್ನು ಅಲ್ಲಿ ಶುರು ಮಾಡಿದರು. ಹಾಗಾಗಿ ಅಲ್ಲಿ ವಿಶೇಷವಾಗಿ ಈ ಒಂದು ಏಕಾದಶಿ ಆಚರಣೆ ಪ್ರತಿ ತಿಂಗಳು ಮಾಡ್ತಾರೆ ಸ್ನೇಹಿತರೆ. ನೀವು ಬಾಬಾರವರನ್ನು ಸಂಪೂರ್ಣವಾಗಿ ನಂಬಿ ಅವರಲ್ಲಿ ಶರಣಾಗಿದ್ದೀರಾ, ಅದರ ಅನುಭವವನ್ನು ಒಂದು ಒಳ್ಳೆಯದಾಗೋದ್ರ ಮೂಲಕ ಪಡ್ಕೊಂಡಿದ್ದೀರಾ. ಹಾಗಾಗಿ ಇವತ್ತಿನ ದಿನ ಏಕಾದಶಿಯಂದು ನಿಮ್ಮ ಮುಷ್ಟಿ ಅಂದರೆ ಕೈ ಮುಷ್ಟಿಯಲ್ಲಿ ಒಂದು ಹಿಡಿಯಷ್ಟು ತುಳಸಿಯನ್ನು ತಗೊಂಡು ಅದರ ಜೊತೆಗೆ 2 ಅರಿಶಿನದ ಕೊಂಬನ್ನು ಇಟ್ಕೊಂಡು ನೀವು ಬಾಬಾರವರ ಎದುರಿಗೆ ಕುಳಿತು ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಿಮ್ಮ ಒಂದು ಕೆಲಸದ ವಿಚಾರದಲ್ಲಿ ಪ್ರಗತಿ ಕಾಣೋದ್ರಲ್ಲಾಗಿರ್ಬೋದು, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಸಂತಾನದ ವಿಚಾರದಲ್ಲಾಗಿರ್ಬೋದು, ಮದುವೆಯ ವಿಚಾರದಲ್ಲಾಗಿರ್ಬೋದು, ಮನೆಯ ಪರಿಸ್ಥಿತಿ ಸುಧಾರಣೆಯ ಹಾಗೆ ವೈಯಕ್ತಿಕ ಸಂಬಂಧಗಳಲ್ಲಾಗಿರ್ಬೋದು, ಒಂದು ಪ್ರೀತಿಯ ವಿಚಾರದಲ್ಲಾಗಿರ್ಬೋದು, ಒಂದು ಪರಿವರ್ತನೆ ಬೇಕು ಅನ್ನೋ ರೀತಿಲಿ ನೀವು ನನಗೆ ಸಹಾಯ ಮಾಡಿ ಬಾಬಾ, ನಾನು ಈ ಸಂಕಷ್ಟದಲ್ಲಿದ್ದೀನಿ, ಇದರಿಂದ ಹೊರಗೆ ಬರಬೇಕು, ಈ ರೀತಿಯ ಒಂದು ಜೀವನ ನನ್ನದಾಗಬೇಕು ಅನ್ನೋ ರೀತಿಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ತುಳಸಿ ಮತ್ತು ಅರಿಶಿನದ ಕೊಂಬನ್ನು ಬಾಬಾರವರ ಮಂದಿರಕ್ಕೆ ಕೊಟ್ಟು ಬರಬೇಕು. ಬಾಬಾರವರ ಮಂದಿರ ಇಲ್ಲ, ಏನು ಮಾಡಬೇಕು ಅಂದರೆ ಪ್ರತಿಯೊಂದು ಊರಲ್ಲಿ ಆಂಜನೇಯ ಸ್ವಾಮಿ ಮಂದಿರ ಖಂಡಿತವಾಗಿ ಇರುತ್ತೆ. ಆಂಜನೇಯ ಸ್ವಾಮಿ ಮಂದಿರಕ್ಕೂ ಕೂಡ ಕೊಟ್ಟು ಬರ್ಬೋದು ಸ್ನೇಹಿತರೆ. ಮನೆಯಿಂದ ಹೊರಗೆ ಹೋಗಲಿಕ್ಕೆ ಆಗಲ್ಲ ಅಂದವರು ಈ ರೀತಿ ಸಂಕಲ್ಪ ಮಾಡಿದ ನಂತರ ಮರುದಿನ ಆ ಒಂದು ತುಳಸಿಯನ್ನು ಮತ್ತು ಅರಿಶಿನದ ಕೊಂಬನ್ನು ತುಳಸಿ ಒಂದು ಗಿಡ ಇರುತ್ತಲ್ಲ ಬೃಂದಾವನ, ಅದರ ಬುಡಕ್ಕೆ ಹಾಕಿ. ತುಳಸಿ ಗಿಡ ಇಲ್ಲ ಅಂದರೂ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಒಂದು ಗಿಡ ಇದೆ ಅಂದರೆ ಅಲ್ಲಿ ಅದನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಹಾಗಾದರೆ ಈಗ ಏಕಾದಶಿಯ ಒಂದು ವಿಚಾರದಲ್ಲಿ ಮುಂದಿನ ಒಂದು ವಿಚಾರವನ್ನು ತಿಳಿಸ್ತಾ ಹೋಗ್ತೀನಿ. ಈ ದೇವೋತ್ಥಾನ ಏಕಾದಶಿಯಂದೇ ಭೀಷ್ಮ ಪಂಚಕವು ಕೂಡ ಆರಂಭವಾಗುತ್ತೆ. ಈ ಬಾರಿಯ ಏಕಾದಶಿಯನ್ನು 2 ದಿನ ಮಾಡಬೇಕಾಗತ್ತೆ. ಅಂದರೆ ಇದರ ಆಚರಣೆ 2 ದಿನ ಇರುತ್ತೆ. ಆದರೆ ನಾವು ಏಕಾದಶಿಯಂದು ಏಕಾದಶಿಯ ಆಚರಣೆಯನ್ನು ಮಾಡೋದಕ್ಕಿಂತ ದ್ವಾದಶಿಯಂದು ಏಕಾದಶಿಯ ಆಚರಣೆಯನ್ನು ಮಾಡಿದರೆ ಏಕಾದಶಿಯ ಫಲವೂ ಕೂಡ ಸಿಗುತ್ತೆ. ಹಾಗೆ ಇದರ ಒಂದು ವಿಶ್ಲೇಷಣೆಯನ್ನು ನಾನು ಇಲ್ಲಿ ಮುಂದೆ ಕೊಡ್ತಾ ಹೋಗ್ತೀನಿ. ಹಾಗಾದರೆ ಏಕಾದಶಿಯ ಆಚರಣೆ ಯಾವ ಸಮಯದಲ್ಲಿ ಶುರು ಮಾಡಬೇಕು, ಹಾಗೆ ಯಾವ ದಿನ ನಾವು ಮಾಡಬೇಕು, ಹಾಗೆ ಪಾರಾಯಣ ಸಮಯ ಯಾವ ಸಮಯದಲ್ಲಿ ನಾವು ಮಾಡಬೇಕು ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ಹಾಗಾದರೆ 2025 ನವೆಂಬರ್ ತಿಂಗಳ ಶನಿವಾರ 1ನೇ ತಾರೀಕು, ಭಾನುವಾರ 2ನೇ ತಾರೀಕು ಏಕಾದಶಿ ವ್ರತದ ಆಚರಣೆ ಇರುತ್ತೆ. ಶನಿವಾರ ನಾವು ಏಕಾದಶಿಯ ಆಚರಣೆಯನ್ನು ಮಾಡಲಿಕ್ಕೆ ಬರೋದಿಲ್ಲ, ಮುಂದೆ ತಿಳಿಸ್ತೀನಿ. ಆದರೆ ಶನಿವಾರದ ದಿನ ಬೆಳಗ್ಗೆ 9:11 ಒಂದು ಏಕಾದಶಿಯ ತಿಥಿ ಪ್ರಾರಂಭವಾಗುತ್ತೆ. ಭಾನುವಾರ ಬೆಳಗ್ಗೆ 7:31 ಮುಕ್ತಾಯವಾಗುತ್ತೆ. ಅಂದರೆ ನಾವು ಏಕಾದಶಿಯ ಆಚರಣೆ ಭಾನುವಾರನೇ ಮಾಡಬೇಕು. ಉದಯ ತಿಥಿಯ ಅನುಸಾರವಾಗಿಯೂ ಆಗಿರ್ಬೋದು. ಅಂದರೆ ಸೂರ್ಯೋದಯಕ್ಕೆ ನಾವು ಲೆಕ್ಕಾಚಾರಕ್ಕೆ ತಗೊಂಡ್ರೆ ಸೂರ್ಯೋದಯಕ್ಕೆ ನಾವು ಏಕಾದಶಿಯ ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗೆ ಇದರ ಒಂದು ಹಿಂದಿನ ರಹಸ್ಯ ಏನಿದೆ ಏನಪ್ಪ ಅಂದರೆ, ಈ ಕಾರ್ತೀಕ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬರ್ತಾ ಇರುವ ಅತ್ಯಂತ ಮಹತ್ವಪೂರ್ಣ ಏಕಾದಶಿ ಆಗಿದೆ ಇದು. ಯಾಕೆ ಅಂದರೆ ಈ ಸರಿ ಬರ್ತಾ ಇರುವ ದ್ವಾದಶಿ ಏನಿದೆಯಲ್ಲ ಅದು ತ್ರಿಸ್ಪರ್ಶ ಮಹಾಯೋಗದೊಂದಿಗೆ ಬಂದಿದೆ. ಅಂದರೆ ತ್ರಿಸ್ಪರ್ಶ ಏಕಾದಶಿ ಅಂದರೆ ಸ್ವಲ್ಪ ಏಕಾದಶಿ, ಮಧ್ಯದಲ್ಲಿ ದ್ವಾದಶಿ, ಪೂರ್ಣ ಮುಗಿಯುವ ಸಮಯಕ್ಕೆ ಅಂದರೆ ಮರುದಿನ ಸೂರ್ಯೋದಯಕ್ಕಿಂತ ಮೊದಲು ತ್ರಯೋದಶಿ ಬರುತ್ತೆ. ಇದರ ಜೊತೆ ಸೇರಿಕೊಂಡಾಗ ತ್ರಿಸ್ಪರ್ಶ ಯೋಗವನ್ನು ತಂದುಕೊಡುತ್ತೆ. ಹಾಗಾಗಿ ಈ ಏಕಾದಶಿಯಂದು ನಾವು ಏಕಾದಶಿಯ ಆಚರಣೆಯನ್ನು ಮಾಡದೆ, ಶನಿವಾರ ಮಾಡದೆ ತ್ರಿಸ್ಪರ್ಶ ಮಹಾದ್ವಾದಶಿಯಂದು ನಾವು ಏಕಾದಶಿಯ ಆಚರಣೆಯನ್ನು ಮಾಡಿದರೆ ಶನಿವಾರ ಅಂದರೆ ಏಕಾದಶಿ ವ್ರತ ಮಾಡಿದ ಒಂದು ಫಲಕ್ಕೆ ಅದು ಕೂಡ ಕಾರಣವಾಗುತ್ತೆ ಸ್ನೇಹಿತರೆ. ಇಂತಹ ಒಂದು ಅದ್ಭುತ ಸಂಯೋಗ ವಿಶೇಷವಾದ ನಕ್ಷತ್ರದಲ್ಲಿ ಬರ್ತಾ ಇದೆ. ಇದು ಈ ಬಾರಿ ಶತಭಿಷ ನಕ್ಷತ್ರದಲ್ಲಿ ಇದೆ. ಸಂಜೆ 6:20 ತನಕ ಇರುತ್ತೆ. ನಂತರ ಪೂರ್ವ ಭಾದ್ರಪದ ನಕ್ಷತ್ರ ಆರಂಭವಾಗತ್ತೆ. ಇದೇ ಕಾರಣದಿಂದಲೇ ಈ ಏಕಾದಶಿಯನ್ನು ತ್ರಿಸ್ಪರ್ಶ ಮಹಾದ್ವಾದಶಿ ಎನ್ನಲಾಗಿದೆ. ಇಂತಹ ದ್ವಾದಶಿ ವರ್ಷದಲ್ಲಿ ನಮಗೆ ಒಂದು 7-8 ಬಾರಿ ಸಿಗ್ತವೆ ಸ್ನೇಹಿತರೆ. ಹಾಗೆ ಈ ದಿನ ತ್ರಿಪುಷ್ಕರ ಯೋಗ ಕೂಡ ಇದೆ, ಸರ್ವಾರ್ಥ ಸಿದ್ಧಿ ಯೋಗ ಕೂಡ ಶುರುವಾಗುತ್ತೆ ಸಂಜೆಯ ಮೇಲೆ. ಹಾಗಾಗಿ ಈ ದಿನ ಅತ್ಯಂತ ಶುಭ ಯೋಗದಲ್ಲಿ ಈ ಒಂದು ದ್ವಾದಶಿ ಬಂದಿರೋದ್ರಿಂದ ನೀವು ಈ ಏಕಾದಶಿಯ ಆಚರಣೆಯನ್ನು ನೀವು ದ್ವಾದಶಿ ಎಂದು ಅಂದರೆ 2ನೇ ತಾರೀಕು, ನವೆಂಬರ್ 2ನೇ ತಾರೀಕು ಭಾನುವಾರನೇ ಮಾಡಬೇಕು. ಹಾಗಾದರೆ ಶನಿವಾರ ಕೂಡ ನಾವು ಅನ್ನದ ಸೇವನೆ ಮಾಡಬಾರ್ದಂದರೆ ಆ ಥರ ಏನಿಲ್ಲ, ಅದು ದಶಮಿಯಾಗಿರುತ್ತೆ. ಹಾಗಾಗಿ ಆ ದಿನ ನೀವು ಹೇಗೆ ದಶಮಿ ಆಚರಣೆಯನ್ನು ಮಾಡ್ತೀರೋ ಅದೇ ರೀತಿ ಪದ್ಧತಿಯಲ್ಲಿ ಮಾಮೂಲಿ ದಿನದಂತೆ ಆ ದಿನದ ಆಚರಣೆಯನ್ನು ಮಾಡಬೇಕು. ಭಾನುವಾರ ಬೆಳಗ್ಗೆಯಿಂದ ನೀವು ಏಕಾದಶಿ ಆಚರಣೆಯನ್ನು ಮಾಡಬೇಕು. ಆದರೆ ಶನಿವಾರದ ರಾತ್ರಿ ಅನ್ನವನ್ನು ಊಟ ಮಾಡಬಾರ್ದು, ಲಘು ಆಹಾರವನ್ನು ತಗೊಳ್ಬೇಕು, ಹಾಲು ಹಣ್ಣನ್ನು. ನಂತರ ನೀವು ಮಾರನೇ ದಿನ ಪೂರ್ಣವಾಗಿ ಆ ದ್ವಾದಶಿಯಂದು ಪೂರ್ಣವಾಗಿ ಉಪವಾಸದ ಆಚರಣೆಯನ್ನು ಮಾಡಬೇಕು. ಹಾಗಾದರೆ ಈ ಏಕಾದಶಿಯ ಪಾರಾಯಣ ಸಮಯ ಇದೆ ಸೋಮವಾರ, ಅಂದರೆ ನವೆಂಬರ್ 3ನೇ ತಾರೀಕು ಸೋಮವಾರದ ದಿನ ಬೆಳಗ್ಗೆ 6:43 10:21 ಒಳಗೆ ಒಂದು ಪಾರಾಯಣ ಸಮಯ ಇರುತ್ತೆ. ಆದರೆ ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ ಸೋಮ ಪ್ರದೋಷ ವ್ರತವನ್ನು ಕೂಡ ಈ ದಿನ ಆಚರಣೆ ಮಾಡ್ತಾರೆ. ಹಾಗಾಗಿ ಇಂತಹವರು ಅನ್ನವನ್ನು ಊಟ ಮಾಡೋದಿಲ್ಲ. ಈ ಸಮಯದಲ್ಲಿ ನಾವು ಹೇಗೆ ಮಾಡಬೇಕು ಅಂದರೆ ದ್ವಾದಶಿ ಎಂದು ಭಾನುವಾರ ನಾವು ವ್ರತದ ಆಚರಣೆಯನ್ನು ಮಾಡ್ತೀವಿ, ಅದು ಪೂರ್ಣ ಆಗೋದಿಲ್ಲ. ಅಂದರೆ ಮಾರನೇ ದಿನ ಪಾರಾಯಣ ಮಾಡಿ ನಾವು ಅನ್ನವನ್ನು ಸ್ವೀಕಾರ ಮಾಡೋವರೆಗೂ ವ್ರತದ ಒಂದು ಆಚರಣೆ ಮುಗಿದಿರೋದಿಲ್ಲ. ಹಾಗಾಗಿ ಈ ದಿನ ನಾವು ಏನು ಮಾಡಬೇಕು ಅನ್ನೋ ನಿಮ್ಮ ಒಂದು ಸಂದೇಹಕ್ಕೆ ಪರಿಹಾರ ಏನಪ್ಪ ಅಂದರೆ ನೀವು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಭಾನುವಾರ 2ನೇ ತಾರೀಕು ಏಕಾದಶಿಯ ಆಚರಣೆಯನ್ನು ಅಂದರೆ ದ್ವಾದಶಿಯ ಆಚರಣೆಯಲ್ಲಿ ಒಂದು ಏಕಾದಶಿ ವ್ರತದ ಆಚರಣೆಯನ್ನು ಮಾಡಿರ್ತೀರ. ಈ ಸಮಯದಲ್ಲಿ ನಾವು ಮಾರನೇ ದಿನ ಕೂಡ ಸೋಮವಾರ ಸೋಮ ಪ್ರದೋಷ ವ್ರತವನ್ನು ಕೂಡ ಮಾಡ್ತಾ ಇರ್ತೀವಿ. ಈ ಸಮಯದಲ್ಲಿ ಅನ್ನವನ್ನು ನಾವು ಸೇವನೆ ಮಾಡೋ ಹಾಗಿರಲ್ಲ. ಹೇಗೆ ನಾವು ಈ ವ್ರತದ ಆಚರಣೆಯನ್ನು ಮುಗಿಸ್ಕೊಳ್ಬೇಕು ಅಂದರೆ ನೀವು ಪೂಜೆಯನ್ನು ಮಾಡಬೇಕಾದ್ರೆ ಈಶ್ವರನಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಹೇ ಈಶ್ವರನೇ, ನಾನು ಏಕಾದಶಿ ವ್ರತದ ಆಚರಣೆಯನ್ನು ಕೂಡ ಮಾಡಿದ್ದೀನಿ, ಹಾಗಾಗಿ ನಾನು ಅದರ ಪಾರಾಯಣವನ್ನು ಮುಗಿಸಿ ನಾನು ನೈವೇದ್ಯವನ್ನು ಮಾಡಿ ಸ್ವೀಕಾರ ಕೂಡ ಮಾಡಬೇಕು, ಆಗಲೇ ನನ್ನ ವ್ರತ ಪೂರ್ಣವಾಗುತ್ತೆ. ಹಾಗಾಗಿ ನಾನು ಅನ್ನದ ಒಂದು ಅಗಳನ್ನು ಸೇವನೆ ಮಾಡಿ ನಾನು ಆ ವ್ರತದ ಆಚರಣೆಯನ್ನು ಮುಗಿಸ್ತೀನಿ. ನಂತರ ನಾನು ಈ ಸೋಮ ಪ್ರದೋಷ ಪೂಜೆಯನ್ನು ಅಂದರೆ ಈ ವ್ರತವನ್ನು ಕೈಗೊಳ್ತೀನಿ ಅನ್ನೋ ರೀತಿಲಿ ಒಂದು ಸಂಕಲ್ಪ ಮಾಡಿಕೊಂಡು ಈ ರೀತಿಯಾಗಿ ಕೂಡ ನೀವು ಸೋಮ ಪ್ರದೋಷ ವ್ರತವನ್ನು ಆಚರಣೆ ಮಾಡ್ಬೋದು. ಅಂದರೆ ನಿಮ್ಮ ಒಂದು ಭಕ್ತಿಯ ಭಾವ ಯಾವ ರೀತಿ ಇರುತ್ತೋ ಅದಕ್ಕೆ ಭಗವಂತ ಖಂಡಿತವಾಗಿಯೂ ಸ್ಪಂದನೆ ಕೊಡ್ತಾರೆ ಸ್ನೇಹಿತರೆ. ಅರ್ಥ ಆಯಿತು ಅಂತ ಹೇಳಿ ಅಂದ್ಕೊಳ್ತೀನಿ. ಅಂದರೆ ನೀವು ಭಾನುವಾರ ಏಕಾದಶಿ ವ್ರತದ ಆಚರಣೆಯನ್ನು ಮಾಡಿರ್ತೀರಿ, ಅದನ್ನು ನೀವು ಅನ್ನವನ್ನು ಸೇವನೆ ಮಾಡಿ ಅಂದರೆ ಆ ಪ್ರಸಾದವನ್ನು ಸೇವನೆ ಮಾಡೋವರೆಗೂ ಆ ವ್ರತ ಮುಗ್ದಿರೋದಿಲ್ಲ. ಹಾಗಾಗಿ ನೀವು ಅಲ್ಲಿ ಅನ್ನದ ಒಂದು ಅಗಳನ್ನಾದರೂ ಅವತ್ತು ಪಾರಾಯಣ ಮಾಡಿ ನೈವೇದ್ಯ ಮಾಡಿ ಸೇವನೆ ಮಾಡಬೇಕಾಗಿರುತ್ತೆ. ಅದರ ನಂತರವೇ ಅದರ ಆಚರಣೆ ಮುಗುತ್ತೆ. ನಂತರ ಇನ್ನೊಂದು ವ್ರತದ ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಒಂದು ಅಗಳು ಅನ್ನವನ್ನು ಪ್ರಸಾದದ ರೂಪದಲ್ಲಿ ನಾರಾಯಣನಿಗೆ ನೈವೇದ್ಯ ಮಾಡಿದ ನಂತರ ಅದನ್ನು ಸ್ವೀಕಾರ ಮಾಡಿ ನೀವು ಸೋಮ ಪ್ರದೋಷ ವ್ರತವನ್ನು ಆಚರಣೆ ಮಾಡ್ಬೋದು. ಯಾಕಂದರೆ ಸೋಮ ಪ್ರದೋಷ ಪೂಜೆಯನ್ನು ನೀವು ಪ್ರದೋಷ ಕಾಲದಲ್ಲಿ ಮಾಡ್ತಾ ಇರೋದ್ರಿಂದ ಏನೂ ತೊಂದರೆ ಇರೋದಿಲ್ಲ. ಈ ರೀತಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಕೈಗೊಳ್ಳ್ರಿ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಮಾರ್ಕಂಡೇಯ ಪುರಾಣ, ಪದ್ಮಪುರಾಣದಲ್ಲಿ ಇದರ ಉಲ್ಲೇಖವಿದೆ ಸ್ನೇಹಿತರೆ. ಅಂದರೆ ಈಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಇದು ಒಂದು ಅಪರಾಧ ಅಂತ ಹೇಳಿ ನೋಡದೆ ನನ್ನ ಒಂದು ವ್ರತಕ್ಕೆ ನೀವು ಸ್ಪಂದಿಸ್ತಾ ಇದ್ದೀರಿ ಅನ್ನೋ ಒಂದು ರೀತಿಲಿ ನನಗೆ ಸಹಕರಿಸಿ ಅನ್ನೋ ರೀತಿಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ರೀತಿ ಕೂಡ ನೀವು ಪ್ರದೋಷ ಒಂದು ವ್ರತವನ್ನು ಮಾಡ್ಬೋದು. ಅಂದರೆ ಸೋಮವಾರ ಯಾರೆಲ್ಲ ಒಂದು ಸೋಮ ಪ್ರದೋಷ ಪೂಜೆಯನ್ನು ಮಾಡ್ತಿರಲ್ಲ, ವ್ರತವನ್ನು ಕೈಗೊಳ್ತಿರಲ್ಲ, ಅವರಿಗೆ ಮಾತ್ರ ತಿಳಿಸ್ತಾ ಇದ್ದೀನಿ. ಉಳಿದವರಾದರೆ ಏನೂ ತೊಂದರೆ ಇಲ್ಲ. ನೀವು ಸೋಮವಾರ ಅದನ್ನು ಪಾರಾಯಣ ಸಮಯ ಎಲ್ಲ ಮಾಡಿಕೊಂಡು ಮುಗಿಸ್ಕೊಂಡು ನೀವು ಅನ್ನವನ್ನು ಊಟ ಮಾಡ್ಬೋದು, ಏನೂ ತೊಂದರೆ ಇಲ್ಲ ಸ್ನೇಹಿತರೆ. ಆದರೆ ಭಾನುವಾರದ ದಿನ ನೀವು ಕಠಿಣ ವ್ರತವನ್ನು ಕೈಗೊಳ್ಳಬೇಕಾಗತ್ತೆ. ಹಾಲು ಹಣ್ಣು ಸೇವನೆ ಮಾಡ್ಬೋದು. ಶಾವಕ್ಕಿ ಕಿಚಡಿ ಎಂದಿನಂತೆ ನೀವು ಪಾಯಸದ ರೂಪದಲ್ಲಿ, ಕಿಚಡಿಯ ರೂಪದಲ್ಲಿ ಸೇವನೆ ಮಾಡ್ಬೋದು. ನಿರಾಹಾರವಾಗಿಯೂ ಕೂಡ ನೀವು ಇದೇ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡ್ಬೋದು. ಶನಿವಾರ ದಶಮಿ ಆಗಿರೋದ್ರಿಂದ ಆ ದಿನ ನೀವು ಹೇಗೆಲ್ಲ ಆಚರಣೆ ಮಾಡ್ತೀರೋ ಆ ದಿನ ಮಾಡ್ಬೋದು. ಅನ್ನವನ್ನು ಕೂಡ ಶನಿವಾರ ಮಧ್ಯಾಹ್ನ ಬೆಳಗ್ಗೆ ನೀವು ಊಟ ಮಾಡ್ಬೋದು, ಮಾಡಲೇಬಾರ್ದು ಅಂತ ಏನಿಲ್ಲ. ಆದರೆ ಶನಿವಾರ ರಾತ್ರಿ ನೀವು ಒಂದು ಸ್ವಲ್ಪ ಲಘು ಆಹಾರವನ್ನು ತಗೊಂಡು ನೀವು ದ್ವಾದಶಿ ಆಚರಣೆಯನ್ನು ಮಾಡಬೇಕಾಗತ್ತೆ. ಅಂದರೆ ತ್ರಿಸ್ಪರ್ಶ ಯೋಗದಲ್ಲಿ ಬರ್ತಾ ಇರುವ ಈ ದ್ವಾದಶಿ ಭಾನುವಾರ ಬರ್ತಾ ಇದೆಯಲ್ಲ, ಆವತ್ತಿನ ದಿನವೇ ನೀವು ಏಕಾದಶಿಯ ಒಂದು ವ್ರತದ ಆಚರಣೆಯನ್ನು ಕೈಗೊಳ್ಳಬೇಕಾಗತ್ತೆ. ಅದು ನೀವು ಶನಿವಾರ ಏಕಾದಶಿ ವ್ರತದ ಆಚರಣೆಯನ್ನು ಮಾಡದಿದ್ರೂ ಕೂಡ ಅದರ ಪೂರ್ಣ ಫಲವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಅಂಥ ವಿಶೇಷವಾದ ಒಂದು ಯೋಗದಲ್ಲಿ ಈ ಒಂದು ದ್ವಾದಶಿ ಬರ್ತಾ ಇದೆ. ಏಕಾದಶಿ ದಿನ ನಾನು ಏನು ಮಾಡಬೇಕು, ಏನು ಮಾಡಬಾರ್ದು ಅಂತೇಳಿ ಹಲವು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಇವತ್ತು ಮದ್ಯ ಹಾಗೆ ಮಾಂಸ ಈ ರೀತಿ ಒಂದು ತಾಮಸ ಆಹಾರವನ್ನು ಸೇವನೆ ಮಾಡಬಾರ್ದು, ಕೆಟ್ಟದನ್ನು ಮಾಡಬಾರ್ದು, ಕೆಟ್ಟದನ್ನು ಬಯಸಬಾರ್ದು. ಈ ರೀತಿಯಾಗಿ ಹರೇ ರಾಮ ಸ್ಮರಣೆ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ನಾಮ ಮಂತ್ರವನ್ನು ಜಪಿಸ್ತಾ ಯಥೇಚ್ಛವಾಗಿ ಜಪ ಮಾಡ್ತಾ ನೀವು ಭಗವಂತನ ಧ್ಯಾನದಲ್ಲೇ ಇದ್ದು ಈ ಏಕಾದಶಿ ಅಂದರೆ ಈ ದ್ವಾದಶಿಯ ಆಚರಣೆಯಲ್ಲಿ ನೀವು ಪಾಲ್ಗೊಳ್ಬೇಕಾಗತ್ತೆ. ನಂತರ ನೀವು ಪೂಜೆ ಯಥಾಭಕ್ತಿ ಯಥಾಶ್ರದ್ಧೆ ಯಥಾ ಯೋಗ್ಯತೆ ಅನುಸಾರವಾಗಿ ಹೇಗೆ ಮಾಡ್ತಿರಲ್ಲ ಭಾನುವಾರ, ಅದೇ ರೀತಿ ಸರಳವಾಗಿ ಪೂಜೆ ಮಾಡ್ಕೊಳ್ಳಿ. ಮನಸ್ಸು ಮಾತ್ರ ವಿಜೃಂಭಿಸಲಿ ಭಗವಂತನ ಭಕ್ತಿಯೊಂದಿಗೆ. ಈ ದಿನ ತುಳಸಿ ವಿವಾಹ ಕೂಡ ಇರುತ್ತೆ. ಸಂಜೆ ಪೂಜೆ ಮಾಡ್ಕೊಳ್ಳಿ. ಅಂದರೆ ಅವಲಕ್ಕಿ, ಒಂದು ಬೆಲ್ಲ, ಒಂದು ಏಲಕ್ಕಿಯನ್ನು ತುಪ್ಪವನ್ನು ಮಿಶ್ರಣ ಮಾಡಿ ನೈವೇದ್ಯವನ್ನು ಮಾಡ್ಕೊಳ್ಳಿ. ಹಾಗೆ ಆ ದಿನ ನೀವು ಏನೆಲ್ಲ ಅಡುಗೆ ಮಾಡ್ತೀರೋ ಅದನ್ನು ನೈವೇದ್ಯ ಕೂಡ ಮಾಡ್ಬೋದು. ಅನ್ನವನ್ನು ನೀವು ಮಾತ್ರ ಊಟ ಮಾಡಬಾರ್ದು. ದಿನ ನಾವು ಏಕಾದಶಿ ವ್ರತದ ಆಚರಣೆಯನ್ನು ಮಾಡಿರ್ತೀವಿ, ತುಳಸಿ ಪೂಜೆ ಮಾಡ್ಬೋದು ಅಂದರೆ ಖಂಡಿತವಾಗಿಯೂ ಮಾಡ್ಬೋದು. ಮಾಡೋದಿಲ್ಲ, ನಮ್ಮ ಕಡೆ ಪದ್ಧತಿ ಇಲ್ಲ ಅಂದೋರು ನೀವು ಮಾರನೇ ದಿನ ಸೋಮವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ತುಳಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ನಿಮ್ಮ ನಿಮ್ಮ ಪದ್ಧತಿಗೆ ಅನುಸಾರವಾಗಿ, ಒಂದು ಊರಿಗೆ ಒಂದು ಅಲ್ಲಿನ ಪದ್ಧತಿಗೆ ಅನುಸಾರವಾಗಿ, ನಿಮ್ಮ ಒಂದು ಹಿರಿಯರು ಹೇಳಿಕೊಟ್ಟ ಅನುಸಾರವಾಗಿ ಆಯಾ ಸಂದರ್ಭಕ್ಕೆ ತಕ್ಕ ಹಾಗೆ ಏಕಾದಶಿಯ ಆಚರಣೆಯನ್ನು ನಿಮ್ಮ ನಿಯಮದಂತೆಯೇ ಪಾಲಿಸಿ. ಬೇರೆಯವರು ಏನೇ ಹೇಳಿ ನೀವು ಹೇಗೆ ಸರಳವಾಗಿ ಮಾಡ್ತಾಯಿದ್ದೀರೋ ಅದೇ ರೀತಿ ಮಾಡಿ. ಅಂದರೆ ತುಂಬ ಕ್ಲಿಷ್ಟವಾಗಿ ಆಚರಣೆಯನ್ನು ಮಾಡಬಾರ್ದು, ಮನಸ್ಸಿಗೆ ಹಿಂಸೆ ಕೊಡುವಷ್ಟು, ಮನಸ್ಸಿಗೆ ಮುದ ನೀಡುವಂತೆ ಆ ಭಕ್ತಿಯ ಆಚರಣೆ ಇದ್ದಾಗ ಭಗವಂತನಾಗ ಬೇಗ ಪ್ರಸನ್ನನಾಗ್ತಾನೆ. ಹಾಗಾಗಿ ಸರಳವಾಗಿ ಮಾಡಿ, ಯಾರಿಗೂ ಕೆಟ್ಟದನ್ನು ಬಯಸಬೇಡಿ, ಕೆಟ್ಟದನ್ನು ಮಾತಾಡಬೇಡಿ. ಈ ರೀತಿಯಾಗಿ ಮನಸ್ಸಲ್ಲಿ ಭಗವಂತನ ನಾಮಸ್ಮರಣೆಯೊಂದಿಗೆ ನೀವು ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡಿ. ಉಪವಾಸ ಮಾಡಲಿಕ್ಕಾಗಲ್ಲ ಅಂದರೂ ನೀರು, ಹಾಲು, ಹಣ್ಣು ಹೀಗೆ ಸೇವನೆ ಮಾಡಿ. ತುಳಸಿಯ ಮುಂದೆ 2 ತುಪ್ಪದ ದೀಪವನ್ನು ಬೆಳಗಿಸೋದನ್ನು ಮರಿಬೇಡಿ ಸ್ನೇಹಿತರೆ. ಇದು ಚಾತುರ್ಮಾಸದ ಕೊನೆಯ ದಿನ. ಹಾಗೆ ಒಂದು ಶುಭ ಸಮಾರಂಭಗಳಿಗೆ ಅಂದರೆ ಮಾಡಲಿಕ್ಕೆ ಒಂದು ಒಳ್ಳೆಯ ಶುಭ ಪ್ರಾರಂಭ ಕೂಡ ಆಗಿರುತ್ತೆ ಈ ದಿನ ಸ್ನೇಹಿತರೆ. ಹಾಗಾಗಿ ಈ ದಿನ ಏನಾದರೂ ಒಂದು ಒಳ್ಳೆಯ ಕೆಲಸ ಆಗಿರ್ಬೋದು, ಖರೀದಿ ಆಗಿರ್ಬೋದು, ಖಂಡಿತವಾಗಿಯೂ ನೀವು ಮಾಡ್ಬೋದು. ಶುಭ ಕಾರ್ಯಗಳು ನಿಮ್ಮ ಜೀವನದಲ್ಲಿ ಬಹಳಷ್ಟು ಒಂದು ಆಯ್ಕೆ ಆಗ್ತಾ ಹೋಗ್ತವೆ. ಹಾಗಾದರೆ ಈ ಏಕಾದಶಿಯ ಒಂದು ಮಹತ್ವಪೂರ್ಣವಾದ ಒಂದು ಕಥೆಯನ್ನು ಕೇಳೋಣ. ನಾವು ಹೇಗೆ ಪೂಜೆಯನ್ನು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಮಾಡ್ತೀವೋ ಆ ಕಥೆಯ ಶ್ರವಣ ಕೂಡ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ದೋಷಗಳಿಂದ ನಾವು ಮುಕ್ತವಾಗಲಿಕ್ಕೆ ದಾರಿಯನ್ನು, ಮಾರ್ಗವನ್ನು ತೋರಿಸುತ್ತೆ ಸ್ನೇಹಿತರೆ. ಹಾಗಾದರೆ ಪ್ರಾಚೀನ ಕಾಲದಲ್ಲಿ ಅಯೋಧ್ಯೆ ರಾಜ್ಯದಲ್ಲಿ ಅಂಬರೀಷ ಮಹಾರಾಜ ಎಂಬ ಧರ್ಮನಿಷ್ಠ ವಿಷ್ಣು ಭಕ್ತ ರಾಜನಿರ್ತಾನೆ. ಅವನು ತನ್ನ ರಾಜ್ಯವನ್ನು ನ್ಯಾಯದಿಂದ ಆಳ್ತಾ ಇರ್ತಾನೆ ಮತ್ತು ಯಾವಾಗಲೂ ಶ್ರೀಹರಿಯ ಸ್ಮರಣೆಯಲ್ಲಿಯೇ ಕಾಲ ಕಳೀತಾ ಇರ್ತಾನೆ. ಅಂಬರೀಷ ರಾಜನು ಏಕಾದಶಿಯ ಉಪವಾಸವನ್ನು ಬಹಳ ಶ್ರದ್ಧೆಯಿಂದ ಆಚರಿಸ್ತಾ ಇರ್ತಾನೆ. ಪ್ರತಿ ತಿಂಗಳು 2 ಏಕಾದಶಿಗಳಲ್ಲೂ ಉಪವಾಸ ಮಾಡಿ ದ್ವಾದಶಿಯಂದು ಪರಮ ಭಕ್ತಿಯಿಂದ ವಿಷ್ಣುವಿಗೆ ನೈವೇದ್ಯವನ್ನು ಅರ್ಪಿಸಿ ನಂತರ ಸ್ವಯಂ ಉಪವಾಸ ಮುರಿತಾ ಇರ್ತಾನೆ. ಒಂದು ದಿನ ಏನಾಯ್ತಂದರೆ, ಒಮ್ಮೆ ಕಾರ್ತೀಕ ಶುದ್ಧ ಏಕಾದಶಿ ಅಂದರೆ ಪ್ರಬೋಧಿನಿ ಏಕಾದಶಿಯ ದಿನ ದ್ವಾದಶಿಯ ಪಾರಾಯಣ ಮುಗಿಸಿ ಉಪವಾಸ ಮುರಿಯುವ ಸಮಯ ಬಂದಿತ್ತು. ರಾಜನು ಉಪವಾಸದ ಅಂತಿಮ ಪೂಜೆ ಮಾಡಿ ದ್ವಾದಶಿಯಂದು ಪ್ರಾತಃ ಕಾಲದಲ್ಲಿ ನೀರು ಪಾನ ಮಾಡಲು ಸಿದ್ಧನಾಗಿದ್ದ. ಆ ಸಮಯದಲ್ಲಿ ಮಹಾ ತಪಸ್ವಿ ದುರ್ವಾಸ ಮಹರ್ಷಿ ಅಕಸ್ಮಾತಾಗಿ ಅಲ್ಲಿಗೆ ಬರ್ತಾರೆ. ಅಂಬರೀಷನು ಸಂತೋಷದಿಂದ ಅವರನ್ನು ಸ್ವಾಗತಿಸಿ, ಮುನಿವರ್ಯರೇ, ನಿಮ್ಮ ಸಾನ್ನಿಧ್ಯದಲ್ಲಿ ನಾನು ಉಪವಾಸ ಮುರಿಯುತ್ತೇನೆ, ದಯವಿಟ್ಟು ಸ್ನಾನ ಮಾಡಿ ಬನ್ನಿ ಅಂತ ಹೇಳಿ ವಿನಂತಿಸ್ಕೊಳ್ತಾನೆ. ದುರ್ವಾಸರು ಸ್ನಾನಕ್ಕೆ ತೆರಳಿ ತುಂಬ ಸಮಯ ತೆಗೆದುಕೊಳ್ತಾರೆ. ಆ ವೇಳೆಗೆ ದ್ವಾದಶಿಯ ಮುಹೂರ್ತವು ಮುಗಿಯುವ ಕ್ಷಣ ಬಂದ್ಬಿಡುತ್ತೆ. ರಾಜನ ಮನಸ್ಸಿಗೆ ತುಂಬ ಗೊಂದಲವಾಗಿಬಿಡುತ್ತೆ. ಉಪವಾಸ ಮುರಿದೇ ಇದ್ದರೆ ವ್ರತದ ಫಲ ನಶಿಸಿ ಹೋಗುತ್ತೆ, ವ್ರತವನ್ನು ಮುರಿದರೆ ಮುನಿಗೆ ಅಪಮಾನ ಮಾಡಿದ ಹಾಗೆ ಆಗತ್ತೆ ಅಂತ ಹೇಳಿ ಒಂದು ಪಂಡಿತರ ಸಲಹೆಯನ್ನು ಕೇಳ್ತಾನೆ. ರಾಜನೇ, ನೀನು ಪಾನ ಮಾಡಿದರೆ ಅದು ಉಪವಾಸ ಮುರಿಯುವ ಹಾಗೆಯೂ ಅಲ್ಲ, ಮುರಿಯದ ಹಾಗೆಯೂ ಅಲ್ಲ. ಹೀಗಾಗಿ ಅಂಬರೀಷನು ಕೇವಲ ನೀರು ಪಾನ ಮಾಡ್ತಾನೆ. ದುರ್ವಾಸ ಮುನಿಗಳು ಮರಳಿ ಬಂದಾಗ ಅಂಬರೀಷನು ನೀರು ಕುಡಿದ ವಿಷಯ ತಿಳಿದು ಆಕ್ರೋಶದಿಂದ, ನನ್ನನ್ನು ಕಾಯದೆ ನೀನು ಉಪವಾಸ ಮುರಿದೆಯಾ ಎಂದು ಕೋಪದಿಂದ ತನ್ನ ಜಟೆಯಿಂದ ಕ್ರೂರ ಕ್ರಿಮಕೃತ್ತು ದುರ್ವಾಸ ಶೃಂಗಿ ಎಂಬ ರಾಕ್ಷಸನನ್ನು ಸೃಷ್ಟಿಸ್ತಾರೆ ಅಂಬರೀಷನನ್ನು ನಾಶ ಮಾಡಲು. ಆ ರಾಕ್ಷಸನು ರಾಜನ ಕಡೆಗೆ ಬಂದು ಬೆಂಕಿಯಂತೆ ಹೊತ್ತಿಕೊಂಡು ಬಂದಾಗ ಶ್ರೀಹರಿಯು ತನ್ನ ಭಕ್ತನ ರಕ್ಷಣೆಗಾಗಿ ಸುದರ್ಶನ ಚಕ್ರವನ್ನು ಕಳಿಸ್ತಾನೆ. ಚಕ್ರವು ಆ ಒಂದು ರಾಕ್ಷಸನನ್ನು ಕ್ಷಣದಲ್ಲಿ ನಾಶ ಮಾಡಿ ನಂತರ ದುರ್ವಾಸನನ್ನು ಹಿಂಬಾಲಿಸುತ್ತೆ. ದುರ್ವಾಸ ಮುನಿಗಳು ಎಲ್ಲೆಡೆ ಓಡಿದ. ಬ್ರಹ್ಮ, ಶಿವ, ಇಂದ್ರ ಎಲ್ಲರ ಬಳಿ ಸಹಾಯ ಕೇಳಿದರೂ ಯಾರೂ ಕಾಪಾಡಲಿಲ್ಲ. ಕೊನೆಗೆ ಮಹಾವಿಷ್ಣುವಿನ ಶರಣಾಗತಿಗೆ ಬರ್ತಾರೆ. ಶ್ರೀಹರಿಯು ಹೇಳ್ತಾರೆ, ಓ ಮುನಿ, ನಿನ್ನ ಕೋಪದಿಂದಲೇ ನಿನಗೆ ಈ ದುರ್ಗತಿ ಬಂದಿದೆ. ನಾನು ನನ್ನ ಭಕ್ತನಾದ ಅಂಬರೀಷನ ಹೃದಯದಲ್ಲಿದ್ದೇನೆ. ನಿನ್ನ ತಪ್ಪನ್ನು ಅವನು ಮಾತ್ರ ಕ್ಷಮಿಸಲು ಸಾಧ್ಯ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ದುರ್ವಾಸರು ತಕ್ಷಣ ಅಂಬರೀಷನ ಬಳಿಗೆ ಬಂದು ಕ್ಷಮೆಯನ್ನು ಕೇಳ್ತಾರೆ. ಅಂಬರೀಷನು ವಿನಮ್ರವಾಗಿ, ಮುನಿವರ, ಇದು ನನ್ನ ತಪ್ಪು ಎಂದು ಪ್ರಾರ್ಥನೆ ಮಾಡಿದಾಗ ಸುದರ್ಶನ ಚಕ್ರವು ಶಾಂತವಾಗತ್ತೆ. ದುರ್ವಾಸರು ಆಶೀರ್ವದಿಸಿ, ಓ ರಾಜನೇ, ನಿನ್ನ ಭಕ್ತಿ ಲೋಕದರ್ಶನವಾಗಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಅಲ್ಲಿಂದ ಹೋಗ್ತಾರೆ. ಈ ಕಥೆಯ ನೀತಿ ಏನಪ್ಪ ಅಂದರೆ, ಭಕ್ತನನ್ನು ರಕ್ಷಿಸುವುದು ದೇವರ ನಿತ್ಯ ಕರ್ತವ್ಯ. ಏಕಾದಶಿ ಉಪವಾಸದ ಶಕ್ತಿ ಅಸಾಧಾರಣ. ಅದು ಪಾಪಗಳನ್ನು ನಾಶ ಮಾಡಿ ದೇವರ ಕೃಪೆಗೆ ಪಾತ್ರವಾಗಿಸುತ್ತೆ. ಕ್ಷಮೆ, ಭಕ್ತಿ, ವಿನಯ ಇವುಗಳಲ್ಲಿ ಮಹಾಶಕ್ತಿ ಅಡಗಿದೆ. ಈ ಪ್ರಬೋಧಿನಿ ಏಕಾದಶಿಯಂದು ಅಂಬರೀಷನಂತೆ ಭಕ್ತಿಪೂರ್ವಕವಾಗಿ ಪೂಜೆ ಮಾಡಿ, ವ್ರತದ ಪಾಲನೆಯನ್ನು ಮಾಡಿ, ಉಪವಾಸ, ಪೂಜೆ, ಜಪ, ದಾನ ಮಾಡುವುದು ಅಪಾರ ಪುಣ್ಯಕರ. ಈ ದಿನ ಶ್ರೀಹರಿಯು ನಿದ್ರೆಯಿಂದ ಪ್ರಬೋಧನೆ ಆಗುವ ದಿನ. ಹಾಗೆಯೇ ನಮ್ಮೊಳಗಿನ ಭಕ್ತಿ ಮತ್ತು ಆತ್ಮಜ್ಞಾನವು ಎಚ್ಚರಗೊಳ್ಳುವ ಶುಭ ದಿನವೂ ಆಗಿದೆ. ಹಾಗೆ ಈ ದಿನವನ್ನು ಕಿರು ದೀಪಾವಳಿ ಅಂತ ಕೂಡ ಕರೀತಾರೆ. ಹಾಗೆ ಇವತ್ತು ತುಳಸಿಯ ವಿವಾಹ ಅಂದರೆ ಸಾಲಿಗ್ರಾಮ ರೂಪದಲ್ಲಿ ತುಳಸಿಯನ್ನು ಮಹಾವಿಷ್ಣುವು ಇವತ್ತಿನ ದಿನ ಮದುವೆ ಆಗ್ತಾರೆ. ಅಲ್ಲಿಗೆ ಚಾತುರ್ಮಾಸ ಕೊನೆಗೊಳ್ಳುತ್ತೆ. ಒಂದು ಮದುವೆ ಆಗಿರ್ಬೋದು, ಒಂದು ಶುಭ ಕಾರ್ಯಗಳಿಗೆ ಶುಭ ದಿನ ಪ್ರಾರಂಭವಾಗುತ್ತೆ ಸ್ನೇಹಿತರೆ. ಹಿಂದೂ ಧರ್ಮದ ಪ್ರಕಾರ ಒಂದು ಏಕಾದಶಿಯ ಮಹತ್ವ ನಿಮಗೆ ಇಷ್ಟವಾದರೆ ಈ ಕತೆ ಕೂಡ ನಿಮಗೆ ಇಷ್ಟವಾಗಿದೆ ಅಂತೆಲ್ಲ ಅಂದ್ಕೊಳ್ತೀನಿ. ಹಾಗಾದರೆ ಎಲ್ಲರೂ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.